ಹಾಯ್ ಗೆಳೆಯರೇ, ಗೆಳೆಯರದು Swaraj 735 FEE second hand tractor ಮಾರಾಟಕ್ಕಿದೆ. ಈ ವಿಡಿಯೋದಾಗ ಅದರ ಮಾಡಲ, ರೇಟ, ಲೊಕೇಶನ, ಎಷ್ಟನೇ ಓನರ, ಅದ್ರ ಪೇಪರ್ಸ್ ಏನೇನು ಅದಾವು ಮತ್ತು ಅದ್ರ ಕೂಡಿ ಏನೇನು ಸಾಮಾನು ಅದಾವು, ಎಷ್ಟು ತಾಸು ಹೊಡೀತಿ ಮತ್ತು ಏಜೆಂಟ್ರ ಮೊಬೈಲ್ ನಂಬರ, ಅದ್ರ ಕೂಡಿ ಏನು ಆಫರ್ ಐತಿ, ಇದ್ರ ಬಗ್ಗೆ ನಿಮ್ಗೆ ಈ ವಿಡಿಯೋದಾಗ ಮಾಹಿತಿ ತಿಳಿಸ್ಕೊಡ್ತೀನಿ. ಹಾಗೇ UKHB tractor YouTube channel video ಯಾರು ಹೊಸಬ್ರು ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಆಮೇಲೆ ವಿಡಿಯೋ ನೋಡ್ತಾ ನೋಡ್ತಾ ವಿಡಿಯೋ ಇಷ್ಟ ಆತಂದ್ರೆ ಲೈಕ್ ಮಾಡಿರಿ. ಆದಷ್ಟು ನಿಮ್ಮ ಗೆಳೆಯರಿಗೆ ಈ ವಿಡಿಯೋ ಶೇರ್ ಮಾಡಿರಿ. ವಿಡಿಯೋದಾಗ ಎನಿ ಡೌಟ್ ಇತ್ತಂದ್ರೆ ಕಮೆಂಟ್ ಮಾಡಿರಿ, ರಿಪ್ಲೈ ಮುಖಾಂತರ ನಿಮ್ಗೆ ತಿಳಿಸ್ತೇವೆ. ಮತ್ತು ಗೆಳೆಯರೆ, ವಿಡಿಯೋ ಪೂರ್ತಿ ನೋಡಿರಿ, ಸ್ಕಿಪ್ ಮಾಡಿ ವಿಡಿಯೋ ಅರ್ಧ ನೋಡ್ರೆ ನಿಮಗೇನು ದಯವಿಟ್ಟು ಅರ್ಥ ಆಗಂಗಿಲ್ಲ. ಬನ್ನಿ ಗೆಳೆಯರೇ, ವಿಡಿಯೋ ಆದ್ರೆ ಶುರು ಮಾಡೋಣ. ಗೆಳೆಯರದ Swaraj 735 FEE second hand tractor ಅಷ್ಟ ಮಾರಾಟಕ್ಕಿದೆ. ಮಾಡಲ್ 2022 ಎಂಡ್ ಮಾಡಲ್ ಐತಿ. ಪವರ್ ಸ್ಟೇರಿಂಗ, ಆಯಿಲ್ ಬ್ರೇಕ ಬರ್ತೈತಿ. ಟೈರ್ ನಾಲ್ಕು 100% ಅದಾವ ಮತ್ತು ಟ್ಯಾಕ್ಟರ್ ಫಸ್ಟ್ ಓನರ್ ಐತಿ. ಟ್ಯಾಕ್ಟರ್ ರನ್ನಿಂಗ ಬರೀ 366 ತಾಸು ಅಷ್ಟ ರನ್ನಿಂಗ್ ಆಗೈತಿ. ಪೇಪರ್ಸ್ ಎಲ್ಲ ಕ್ಲಿಯರ್ ಅದಾವ ಅಂತ ಹೇಳ್ಯಾರ. ಈ ಟ್ಯಾಕ್ಟರ್ ಲೊಕೇಶನ ರಾಮತೀರ್ಥ ನಗರ್, ಗೋಕಾಕ್ ರೋಡ್, ಬೆಳಗಾವಿ. ಬೆಳಗಾವಿಯಾಗ ನಿಮ್ಗೆ ಸಿಗ್ತದ, ಬೆಳಗಾವಿ ಸಿಟಿ. ಮತ್ತೇನು ಆಫರ್ ಐತಪ್ಪ ಅಂದ್ರೆ, "Exchange also available any tractor" ಅಂತ ಹೇಳ್ಯಾರ. ಅಂದ್ರೆ ಈ ಟ್ಯಾಕ್ಟರ್ ತೊಗೊಂಡು ನಿಮ್ಮ ಹತ್ರ ಇದ್ದ ಟ್ಯಾಕ್ಟರ್ ಕೊಟ್ಟು ಹೆಚ್ಚು ಕಡಿಮೆ ಅಮೌಂಟ್ ಆದ ಕಟ್ಟಿ ಒಯ್ಬೋದು ಅಂತ ಹೇಳ್ಯಾರ. ಅದು ಕೂಡ ಐತಿ ಆಫರ. ಮತ್ತು ಇದ್ರ ಬಗ್ಗೆ ನಿಮ್ಗೆ ಇನ್ನೂ ಹೆಚ್ಚಿನ ಇನ್ಫಾರ್ಮೇಷನ್ ಬೇಕಾದ್ರೆ ಏಜೆಂಟ್ರ ಮೊಬೈಲ್ ನಂಬರ್ ಹಾಕಿರ್ತೀವಿ ಟೈಟಲ್ದಾಗ, ಫೋನ್ ಹಚ್ಚಿ ಕೇಳ್ಬೋದು. ಇದು ಟ್ಯಾಕ್ಟರ್ ಅಷ್ಟೇ ಮಾರಾಟಕ್ಕಿದೆ. ಮತ್ತು ನಿಮ್ಮ ಹತ್ರ ಇಲ್ಲ ನಿಮ್ಮ ಗೆಳೆಯರ ಹತ್ರ ಇಂಥವು ಸೆಕೆಂಡ್ ಹ್ಯಾಂಡ್ ಟ್ಯಾಕ್ಟ್ರುಗಳ, ಟೇಲರ, JCB ಕೊಡುವುದು ಅಂದ್ರೆ ನಮ್ಮ ವಾಟ್ಸಪ್ ನಂಬರ್ಗೆ ಅವ್ರ ಫೋಟೋ ಮಾಹಿತಿ ಕಳಿಸ್ರಿ. ಇದೇ ಥರ ಎಡಿಟಿಂಗ್ ಮಾಡಿ ಫ್ರೀದಾಗ ವಿಡಿಯೋ ಅಪ್ಲೋಡ್ ಮಾಡ್ತೀವಿ ಯೂಟ್ಯೂಬ್ನ್ಯಾಗ. ಮತ್ತು ಈ ಟ್ಯಾಕ್ಟ್ರ ಹೆಚ್ಚು ಕಡಿಮೆ ಅಮೌಂಟ್ದಾಗ ಆಕೈತಿ. ಯಾವುದೇ ರೀತಿ ಆನ್ಲೈನ್ ಪೇಮೆಂಟ್ ಕೂಡ ಮಾಡಕ್ಕೆ ಹೋಗ್ಬೇಡ್ರಿ. ಹುಷಾರಾಗಿ ವ್ಯವಹಾರ ಮಾಡಿ ಖರೀದಿ ಮಾಡ್ಕೊಳ್ರಿ. 2022 ಎಂಡ್ ಮಾಡಲ್ ಐತಿ. ಪವರ್ ಸ್ಟೇರಿಂಗ್, ಆಯಿಲ್ ಬ್ರೇಕ ಬರ್ತೈತಿ. Swaraj 735 FEE ಬರ್ತೈತಿ ಟ್ಯಾಕ್ಟ್ರ್ ಹೆಸರ. ಬರೀ 366 ತಾಸು ರನ್ನಿಂಗ್ ಆಗೈತಿ. ಡಾಕ್ಯುಮೆಂಟ್ಸ್ ಎಲ್ಲ ಕ್ಲಿಯರ್ ಅದಾವು. ಪ್ರೈಸ್ ಹೇಳ್ಯಾರ 5,45,000 ಪ್ರೈಸ್ ಹೇಳ್ಯಾರ. ಸ್ವಲ್ಪ ಹೆಚ್ಚು ಕಡಿಮೆ ಆಕತಿ ಅಂತ ಹೇಳ್ಯಾರ ಪ್ರೈಸ್ನ್ಯಾಗ. ಇಷ್ಟ ಆಯ್ತಂದ್ರೆ ಸ್ವರಾಜ್ ಟ್ಯಾಕ್ಟರ್ ಖರೀದಿ ಮಾಡ್ಕೊಳ್ರಿ.